ಆ ಎಲ್ರಿಗೂ ನಮಸ್ಕಾರ. ನೋಡಿ, ನಮ್ಮ ಮಂಡ್ಯ ಜಿಲ್ಲೆ ಕಟ್ಟೆದೊಡ್ಡಿಯಿಂದ ಮಲೆ ಮಹದೇಶ್ವರನ ನಡುಮಲೆ ಸನ್ನಿಧಿಗೆ ಪಾದಯಾತ್ರೆ ಮೂಲಕ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಸೊ ಇದ್ರಲ್ಲಿ ಎಂಥ ವಿಶೇಷ ಇದೆ ಅಂದ್ರೆ, ಆ, ಯಾರು ಮಾಡದೇ ಇರ್ತಕ್ಕಂಥ ಒಂದು ವಿಶೇಷವಾದ ಕಾರ್ಯಕ್ರಮವನ್ನ ನಮ್ಮ ಮಂಡ್ಯ ಜಿಲ್ಲೆಯ ಜನತೆ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ, ಇದಕ್ಕೆ ಏನು ಈ ವಿಡಿಯೋಗೆ ಇಷ್ಟೊಂದು ಹೈಲೈಟ್ ಮಾಡ್ತಾ ಇದ್ದೀನಿ ಅಂದ್ರೆ, ಸೊ ಮೊಟ್ಟ ಮೊದಲ ಬಾರಿಗೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಏನೋ ಪ್ಲಾಸ್ಟಿಕ್ ಅನ್ನ ಸಂಪೂರ್ಣವಾಗಿ ನಿಷೇಧಿಸ್ತಕ್ಕಂಥ ಕಾರ್ಯವನ್ನ ಕೈಗೆತ್ಕೊಂಡಿದ್ದಾರೆ. ಇವರ ಒಂದು ಪುಣ್ಯದ ಕಾರ್ಯಕ್ರಮ ನೋಡ್ಬೇಕು. ನಿಜಕ್ಕೂ ನಮ್ಮ ಕರ್ನಾಟಕದಾದ್ಯಂತ ಎಲ್ಲರೂ ಪ್ರತಿಯೊಬ್ಬ ಭಕ್ತಾದಿಗಳು ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡ್ತಕ್ಕಂಥವ್ರು ಇಂತಹ ಒಂದು ಪುಣ್ಯದ ಕಾರ್ಯಕ್ರಮವನ್ನ ಕೈ ಜೋಡಿಸ್ಕೊಳ್ಳಿ. ನಾವು ಸಾಕಷ್ಟು ಬಾರಿ ಮನವಿ ಮಾಡ್ತಾ ಇದ್ವಿ. ಸೊ ಅದರಲ್ಲಿ ವಿಶೇಷವಾಗಿ ನಾ ಕಂಡಂತಹ ದೃಶ್ಯ, ನಮ್ಮ ಮಂಡ್ಯ ಜಿಲ್ಲೆಯ ಜನತೆ ಇಂತಹ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ಕೈ ಕೊಡ್ತಾ ಇದ್ದಾರೆ. ಸೊ ಎಷ್ಟೋ ಸುಂದರವಾದ ಕಾರ್ಯಕ್ರಮ ಅಂದ್ರೆ ಇದು ನಮ್ಮ ಪರಿಸರದ ಹಿತರಕ್ಷಣೆಗಾಗಿ ಎಂತಹ ಒಂದು ನೋಡ್ರಿ, ಎಲ್ಲ ನಮ್ಮ ಹಳ್ಳಿ ಜನ, ರೈತ ಬಾಂಧವರು, ನಮ್ಮ ರೈತ ಬಾಂಧವರು ಏನೆಲ್ಲ ಅರಿವಿದೆ ನೋಡಿ ಅವ್ರಿಗೆ, ಏನೆಲ್ಲ ತಾಟಿದೆ. ನಮ್ಮ ಪರಿಸರ ಸಂರಕ್ಷಣೆ ಆಗಬೇಕು, ನಮ್ಮ ಪ್ರಾಣಿ ಪಕ್ಷಿ ಸಂಕುಲದ ಮೇಲೆ ಒಂದು ಕರುಣೆ ಇಟ್ಟು ಸೊ ಎಲ್ಲವನ್ನು ನಾವು ಉಳಿಸ್ಕೋಬೇಕು, ಎಲ್ಲಾದ್ರ ಕಡೆ ನಾವು ಗಮನ ಕೊಡ್ಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿ ಸೊ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯ ಕಟ್ಟೆದೊಡ್ಡಿ ಗ್ರಾಮಸ್ಥರು ಇಂತಹ ಒಂದು ಪುಣ್ಯದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸೊ ಇದರ ಸಂಬಂಧಿತ ಹೆಚ್ಚಿನ ಮಾಹಿತಿ ನೀಡ್ತೀನಿ. ದಯವಿಟ್ಟು ಪ್ರತಿಯೊಬ್ಬ ಮಲೆ ಮಹದೇಶ್ವರನ ಭಕ್ತಾದಿಗಳು ಈ ಒಂದು ವಿಡಿಯೋಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಒಂದು ಕಮೆಂಟ್ ಹಾಕಿ ಒಂದು ಶೇರ್ ಮಾಡ್ರಿ. ಹಾ ಹಾ ಬಂಧುಗಳೇ, ತಾವು ವೀಕ್ಷಣೆ ಮಾಡಿ ನೋಡಿ, ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ಪಾದಯಾತ್ರೆಯ ಭಕ್ತಾದಿಗಳಿಗೆ ಇನ್ಕ್ಲೂಡಿಂಗ್ ಎಲ್ಲರಿಗೂ ಬೇಕಾದಷ್ಟು ಒಂದಷ್ಟು ತಟ್ಟೆಗಳು ತಗೊಂಡಿದ್ದಾರೆ, ಹಾಗೆ ಲೋಟಗಳು ಇನ್ಕ್ಲೂಡಿಂಗ್ ಲೋಟಗಳು ತಗೊಂಡಿದ್ದಾರೆ. ನೋಡಿ, ಪ್ಲಾಸ್ಟಿಕ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಯಾವ ಥರ? ಸೊ ಏನು ವಾಟರ್ ಕ್ಯಾನ್ಗಳು ಬೇಕಲ್ಲಪ್ಪ ಇವ್ರಿಗೆ. ಹಾ ನೋಡ್ರಿ, ವಾಟರ್ ಟ್ಯಾಂಕ್ ಅನ್ನೇ ತಂದಿದ್ದಾರೆ. ಸೊ ನಮ್ಮ ನಿರೀಕ್ಷೆ ಯಾವ ಥರ ಇದೆ ಅದೇ ತರಹ ವಾಟರ್ ಟ್ಯಾಂಕ್ ಸಹ ತಂದಿದ್ದಾರೆ. ನೀರು ಬೇಕಾ ಏನೋ ಒಂದು ಸ್ಟೀಲ್ ಲೋಟದಲ್ಲಿ ತಗೊಳ್ತಾರೆ, ಕುಡ್ಕೊಳ್ತಾರೆ. ಹಾಗೆ ಊಟದ ವ್ಯವಸ್ಥೆ ಬೇಕು, ಎಲ್ಲ ಮಾಡ್ಕೊತಾರೆ. ಸಂಪೂರ್ಣ ನೀವು ಗಮನಿಸ್ಬೋದು, ತಾವು ಗಮನಿಸಿ, ಪ್ಲಾಸ್ಟಿಕ್ ಅನ್ನ ಸಂಪೂರ್ಣ ನಿಷೇಧ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ನಮ್ಮ ಮಂಡ್ಯ ಜಿಲ್ಲೆಯ ನಮ್ಮ ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ ಕಟ್ಟೆದೊಡ್ಡಿ ಗ್ರಾಮಸ್ಥರು ಕೈ ಎತ್ಕೊಂಡಿದ್ದಾರೆ ಬಂಧುಗಳೇ. ಸೊ ಇವತ್ತು ನಮ್ಮ ಮಲೆಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಪಾದಯಾತ್ರೆಯನ್ನ ಮಾಡಬೇಕಾದ್ರೆ ನಾ ಕಂಡಂತಹ ಒಂದು ಸುಂದರವಾದ ದೃಶ್ಯ ಬಂಧುಗಳೇ ಇದು. ನಾ ಕಂಡಂತಹ ಒಂದು ಸುಂದರವಾದ ದೃಶ್ಯ. ಸೊ ಪ್ರಕೃತಿಯ ಉಳಿವು ನಮ್ಮ ನಿಮ್ಮೆಲ್ಲರ ಕೈಯಲ್ಲಿದೆ. ಈ ತರಹದ ಒಂದು ಪುಣ್ಯದ ಕಾರ್ಯಕ್ರಮವನ್ನ ದಯವಿಟ್ಟು ಮಲೆಮಹದೇಶ್ವರನ ಪ್ರತಿಯೊಬ್ಬ ಭಕ್ತಾದಿಗಳು ಕೈಗೆತ್ಕೊಳ್ಬೇಕು. ನೋಡಿ, ಎಂತಹ ಪುಣ್ಯದ ಕಾರ್ಯಕ್ರಮವನ್ನ ನಮ್ಮ ಮಂಡ್ಯ ಜನತೆ, ನಮ್ಮ ರೈತ ಬಾಂಧವರು ಕಣ್ರಿ, ತಾವು ವೀಕ್ಷಣೆ ಮಾಡಿ. ನಮ್ಮ ರೈತ ಬಾಂಧವರು ಎಂಥ ಅರಿವಿದೆ ಅವ್ರಿಗೆ, ಎಂತಹ ಒಂದು ಆ, ಏನು ಈ ಒಂದು ಪರಿಸರದ ಮೇಲೆ ಆಸಕ್ತಿ ಇದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು ಬಂಧುಗಳೇ. ಸೊ ಇತ್ತೀಚೆಗೆ ನಾವು ನೋಡಿದಾಗೆ ಪ್ಲಾಸ್ಟಿಕ್ಕನ್ನು ಬ್ಯಾನ್ ಮಾಡಬೇಕು, ಪ್ಲಾಸ್ಟಿಕ್ಕನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕು, ಹಾಗೆ ಏನು ವಾಟರ್ ಕ್ಯಾನ್ಗಳು ಅರಣ್ಯ ಪ್ರದೇಶಗಳಲ್ಲಿ ಬೀಸಾಡಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಏನು ನಮ್ಮ ರೈತ ಬಾಂಧವರು ಈ ರೀತಿಯ ಒಂದು ಕಾರ್ಯಕ್ರಮ ಕೈಗೆತ್ಕೊಂಡಿದ್ದಾರೆ. ಸೊ ನಾನು ಏನೋ ಹೀಗೆ ಏಕಕ್ಕೆ ಹಿಂಗೆ ಬರ್ತಾ ಇರ್ತೇನೆ, ಬರಬೇಕಾದ್ರೆ ಇದು ಒಂದು ವೀಕ್ಷಣೆ ಮಾಡ್ತೀನಿ, ಎಲ್ಲಪ್ಪ ಇವರು ಒಂದು ವಾಟರ್ can ಕೊಡ್ತಿಲ್ಲ, ಏನು ಕೊಡ್ತಿಲ್ಲ ಅಂತ ಈ ಥರ ನಾನು ಗಮನಿಸಿದಾಗ ಸೊ ಅಲ್ಲಿ ಒಂದು ದೊಡ್ಡ ಟ್ಯಾಂಕರು ಮತ್ತೆ ಇವ್ರಿಗೆ ಊಟ ಉಪಚಾರಕ್ಕೆ ಬೇಕಾದಂತಹ ತಟ್ಟೆಗಳು, ಲೋಟಗಳು ಎಲ್ಲವೂ ಸಹ ಇದೆ. ಇವರ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಕುರಿತು ನಮ್ಮ ನಾಗೇಂದ್ರನವರು ಅವರೊಂದು ಎರಡು ಅನಿಸಿಕೆಯನ್ನು ಹೇಳ್ತಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ, ಹೇಳಿ ಅಣ್ಣ.
ಸರ್ ಪ್ಯಾ ಇದು ಪ್ಲಾಸ್ಟಿಕ್ ನಿಷೇಧ ಅಂತಂದ್ರೆ ಯಾಕೆ ಅಂತಂದ್ರೆ ಈಗ ಒಂದು ದೇವಸ್ಥಾನ ಇಲ್ಲಿ ಊಟ ಮಾಡ್ತೀವಿ, ಇಸ್ತ್ರಿಯಲ್ಲೇ ಪ್ಲಾಸ್ಟಿಕ್ ಲೋಟ, ಇಲ್ಲಿ ಊಟ ಮಾಡ್ಬಿಟ್ಟು ಬಿಸಾಕ್ಬಿಟ್ಟು ಹೊರಟೋಗ್ಬಿಡ್ತೀವಿ.
ಹೌದು,
ಬಿಸಾಕ್ಬಿಟ್ಟು ಹೊಂಟೋದಾಗ ಅದು ಗಾಳಿಗೆ ತೂರ್ಕೊಂಡು ಹೋಗೋದು. ಮತ್ತು ಈ ಪ್ರಾಣಿ ಪಕ್ಷಿಗಳು ನಾವು ಕಾಡಲ್ಲಿ ಇದು ಮಾ ಇದು ಮಾಡಿದಾಗ ಊಟ ಮಾಡಿದಾಗ ಪ್ರಾಣಿ ಪಕ್ಷಿಗಳು ತಿನ್ನೋದು, ಅವಕ್ಕೆಲ್ಲ ಇದಾಗೋದು. ಅದ್ರ ಉದ್ದೇಶದಿಂದ ನಾವು ಏನಪ್ಪ ಅಂತಂದ್ರೆ ಊರಲ್ಲೂ ಕೂಡ ಮೊನ್ನೆ ಪಾದಯಾತ್ರೆ ಹೋಗ್ಬೇಕಾದ್ರೆ ಒಂದು ಸಾವಿರ ಜನಕ್ಕೆ ಅಡಿ ಊಟ ಊಟ ಇಟ್ಕೊಂಡಿದ್ದೋ, ಒಂದು ಸಾವಿರ ಜನಕ್ಕೂ ಒಂದು ಸಾವಿರ ಜನಕ್ಕೆ ಊರಿಗೆಲ್ಲ ಊಟ ಇಟ್ಕೊಂಡಿದ್ದೋ.
ಒಂದು ಸಾವಿರ ಜನಕ್ಕೆ. ಹಾ,
ಆದರೆ ಮುನ್ನೂರು ತಟ್ಟೆ ಮುನ್ನೂರು ಲೋಟವನ್ನು ತಗೊಬಂದು ಮಡಿಕೊಂಡಿದ್ವಿ.
ಅದ್ಭುತ. ಹಾ,
ಅದ್ಭುತ. ಊರಿಗೆಲ್ಲ ಪ್ರತಿಯೊಬ್ಬರು ನಮ್ಮ ಊರಲ್ಲಿ ಯಾರು ಊಟ ಮಾಡ್ತಾರೆ, ಅಕ್ಕಪಕ್ಕದ ಹಳ್ಳಿಗೆ ಪ್ರಸಾದಕ್ಕೆ ಯಾರು ಬರ್ತಾರೆ ಎಲ್ರಿಗೂ ಕೂಡ ಸ್ಟೀಲ್ ತಟ್ಟೆ ಸ್ಟೀಲ್ ಲೋಟನೇ ಬಳಸಿದ್ದೀವಿ. ಇನ್ನು ಮುಂದೆ ಪಾದಯಾತ್ರೆ ಬರುವವರು ಕೂಡ ಇದೇ ರೀತಿ ಬಳಸಿ ಇದನ್ನು ಸ್ವಚ್ಛತೆಯನ್ನು ಮಾಡಬೇಕು ಅಂತಂತ ನನ್ನಲ್ಲಿ ಒಂದಿದು. ಹಾಗೂ ನಮ್ಮ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ನಾನು ಕೇಳ್ಕೊತೀನಿ, ಪಾದಯಾತ್ರೆ ಬರೋರಿಗೆ ವೆಹಿಕಲ್ಗಳು ಬರ್ತವೆ. ಆದರೆ ಬಂದಾಗ ಈ ಪಾದಯಾತ್ರೆ ಬರೋರು ಬರೀ ಕಾಲಲ್ಲಿ ಬರುವಂಥವ್ರು ಆ ಬಸ್ ಬಂದಾಗ ಬೆಚ್ಕೊಂಡು ಸೈಡ್ ಓಡೋಗ್ತಾರೆ. ಅದಕ್ಕೂ ಒಂದು ಒಂದು ಅನುಕೂಲ ಮಾಡಿಕೊಡ್ಬೇಕು. ಯಾಕೆಂದರೆ ಒಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ರಸ್ತೆನ ಹೆಚ್ಚಿಸಿ ಮಾದೇ ಕೌದಳ್ಳಿಯಿಂದ ಮಹದೇಶ್ವರನ ಬೆಟ್ಟದವ್ರಿಗೂ ರಸ್ತೆನ ಹೆಚ್ಚಿಸಿ ಪಾದಯಾತ್ರೆ ಬರುವವ್ರಿಗೆ ಅನುಕೂಲ ಮಾಡಬೇಕು ಅಂತ ಅವರಲ್ಲೂ ಒಂದು ಮನವಿಯನ್ನು ಕೇಳ್ಕೊತೀನಿ. ಆದರೆ ಪಾದಯಾತ್ರೆ ಬರುವಂಥವ್ರು ಪ್ರತಿಯೊಬ್ಬರು ಇದೇ ರೀತಿ ಲೋಟ ತಟ್ಟೆಯನ್ನು ಮಾಡಬೇಕು ಅಂತ ಕೇಳ್ಕೊತೀನಿ ಸರ್.
ಅದ್ಭುತ ಅದ್ಭುತ. ಯಾಕೆ ನಿಮ್ಗೆ ಈ ತರ ಒಂದು ಆಲೋಚನೆ ಬಂತು? ಏನಕ್ಕೆ ಈ ತರ ತಡ್ ಏನ್ ಪ್ಲಾಸ್ಟಿಕ್ ತಟ್ಟೆ ಮತ್ತು ಲೋಟನೇ ಬಳಸ್ಬೇಕು ಅಂತ ಯಾಕೆ ಆ ತರ ಅನ್ಸ್ತು?
ಸರ್, ಪ್ಲಾಸ್ಟಿಕ್ ಅಂತ ಅನ್ನೋದು ಭಾರಿ ಕೆಟ್ಟದ್ದು ಕೆಟ್ಟದ್ದು.
ಕೆಟ್ಟದ್ದು, ಹೌದು, ಹ್ಮ್, ಮಾರಕ.
ಯಾಕೆ ಆಗಿನಿಂದ ಸರ್ಕಾರ ಹೇಳ್ತಾ ಇದೆ ಪ್ಲಾಸ್ಟಿಕ್ ನಿಷೇಧ ಮಾಡಿ ನಿಷೇಧ ಮಾಡಿ ಅಂತ.
ಹ್ಮ್
ನನಗೆ ಸುಮಾರು ಒಂದು ಹದಿನೈದು ಜನ ಹೇಳಿದ್ರು ಸರ್, ಈ ತಟ್ಟೆ ತೊಳೆದು ಹಿಂಸೆ ಅವೆಲ್ಲ ಯಾಕೆ, ಇಸ್ತ್ರಿಯಲ್ಲೇ ಬಳಸ್ಬಿಡು, ಇಸ್ತ್ರಿಯಲ್ಲೇ ತಗೊಡ್ತೀನಿ, ಲೋಟ ತಗೊಡ್ತೀನಿ ಅಂತಂದ್ರು.
ಹಾ
ನಾನು ಅವ್ರು ಏನೇ ಹೇಳಿದ್ರು ಕೂಡ ಆದರೂ ನನಗೆ ಬೇರೆಯವರು ಸಿಕ್ಕಾಪಟ್ಟೆ ಒಂದಷ್ಟು ಜನ ದಾನ ಮಾಡಿದ್ದಾರೆ.
ಹಾ, ಅದ್ಭುತ, ಒಳ್ಳೇದು.
ನನಗೆ ತಟ್ಟೆಗೆ ಅಂತ ಕೇಳ್ಕೊಂಡಾಗ ಆಯಿತು ಏನು ಮಾಡ್ತೀಯ ಮಾಡಪ್ಪ ಅಂತಂದ್ರು. ನಾನು ಮಾದಪ್ಪನ ಬಗ್ಗೆ ಅಂತಂದರೆ, ಮಹದೇಶ್ವರನ ಬೆಟ್ಟದ ಬಗ್ಗೆ ಅಂತಂದರೆ ಭಾರಿ ಅಭಿಮಾನ.
ಆಹಾ ಆಹಾ
ಆದರೆ ನಮ್ಮೂರಲ್ಲಿ ಮಹದೇಶ್ವರನ ಪಾದಯಾತ್ರೆ ಮಾಡ್ಬೇಕಾದ್ರೆ ನಾನೇ ಮೊದಲನೇ ಬಾರಿ ಬರ್ದೆ.
ಹಾ ಹಾ ಹಾ,
ಆದರೆ ನಾನು ಈಗ ಈ ಹುಡುಗರುಗಳು ಕರ್ಕೊಂಡಿದ್ದೀನಿ. ಯಾಕೆಂತಂದರೆ ಒಂದು ಎರಡು ಮೂರು ವರ್ಷ ತೋರಿದ್ರೆ ಮುಂದಕ್ಕೆ ಅವರೇ ಪ್ರಜೆ ಆಯ್ತಾರೆ.
ಹೌದು, ನಿಜ ನಿಜ. ಹಾ,
ಇಂದಿನ ಈ ಮುಂದೆ ಮುಂದಕ್ಕೆ ಒಂದು ಎರಡು ವರ್ಷ ಇವ್ರಿಗೆ ಒಂದು ಅದ್ಭುತವಾದ ಇವರು ಇದಾಯ್ತಾರೆ, ಯಾರು ಕರ್ಕೊಬಂದು ತೋರ್ತಾರೆ.
ಹೌದು, ಖಂಡಿತ ಖಂಡಿತ.
ಅದಕ್ಕೋಸ್ಕರ ಹುಡುಗರುಗಳನ್ನ ನಾನು ಯಾರೂ ಇದಂತ ಇಲ್ಲ, ಆದ್ರೆ ಬಂದಿರೋದಕ್ಕೆ ನಾನು ಭಾರಿ ಖುಷಿ ಪಡ್ತಾ ಇದ್ದೀನಿ ಹುಡುಗರುಗಳಿಗೆ.
ಹಾ,
ಮತ್ತೆ ನಮ್ಮೂರಿನ ಯಜಮಾನರು ಯಜಮಾನರುಗಳು ಸುಧಾ ಇದಾಗಿದ್ದಾರೆ ನೋಡಿ.
ಸಂತೋಷ ಸಂತೋಷ. ಯಜಮಾನ್ರು. ಹಾ
ಈ ಯಜಮಾನರುಗಳು ಕೂಡ ನನ್ನ ಪಾದಯಾತ್ರೆಗೆ ಬನ್ನಿ, ನಾನು ಇವನೇ ವಯಸ್ಸಾದವರು, ನಿಮ್ಮ ಕೈ ನಡೀಕಾಗಲಿಲ್ಲ ಅಂದ್ರೆ ನಾನು ಎರಡು ಗಾಡಿ ಎರಡು ವೆಹಿಕಲ್ ಮಾಡಿದೆ.
ಹೌದು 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 ಹಾ ಹಾ
ಒಂದು ಅಡುಗೆ ವ್ಯವಸ್ಥೆಗೆ, ಒಂದು ನಡೀಕಾಗದಿರುವೆ ಇದು ಅಂತಂತ. ಆದರೆ ನಮ್ಮೂರು ಯಜಮಾನರುಗಳು ಕೂಡ ಸಪೋರ್ಟ್ ಕೊಟ್ಟಿದ್ದಾರೆ.
ಹಾ ಹಾ ಹಾ
ಆದರೆ ಎಲ್ರಿಗೂ ಧನ್ಯವಾದ ಹೇಳ್ತೀನಿ ಸರ್, ಎಲ್ರಿಗೂ ಒಳ್ಳೇದಲಿ ಅಂತ.
ಎಲ್ರಿಗೂ ಒಳ್ಳೇದಲ್ಲಪ್ಪ, ಎಲ್ರಲ್ಲೂ. ಏನ್ ಸ್ವಾಮಿ ನಿಮ್ಮ ಕಾರ್ಯಕ್ರಮ ಇದು, ಮಹಾನ್ ಕಾರ್ಯ, ಮಹಾನ್ ಕಾರ್ಯ. ನಿಮ್ ಕಾರ್ಯಕ್ರಮ ನೋಡಿದ್ರೆ ನನಗೆ ಪರಮಾನಂದ, ಪರಮಾನಂದ.
ಆಮೇಲೆ ನನಗೆ ಸರ್ ಇನ್ನೊಂದು ಸರ್, ನನ್ನ ಬೆನ್ನಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತ್ಕೊಂಡ ನಮ್ಮ ರಾಮಲಿಂಗಣ್ಣವರು ಸುಧಾ ಅವರು
ಹಾ ಹಾ ಆ ಅಣ್ಣ ಬಣ್ಣ, ರಾಮಲಿಂಗಣ್ಣ ಬಣ್ಣ, ನೀನ್ ಯಾಕಣ ಅದೇ ಒಳ್ಳೆ ಕಾರ್ಯಕ್ರಮ ಮಾಡೋರು, ಒಳ್ಳೇದ್ ಮಾಡೋರು ಸೈಡಲ್ಲಿ ನಿಂತ್ಕೊಂಡ್ಬಿಡ್ತಾರೆ, ನಮ್ಗೇನು ಗೊತ್ತಿಲ್ಲ ನಂಗೆ.
ನಾನು ಸ್ಟೀಲ್ ತಟ್ಟೆ ಸ್ಟೀಲ್ ತಟ್ಟೆ ಸ್ಟೀಲ್ ಲೋಟ ಮಾಡಲೇಬೇಕು ಅಂತಂದಾಗ ನಾಗೇಂದ್ರ ನಾನು ಇವನೇ, ಯಾರು ಏನು ಹೇಳಿದ್ರು ನಾನು ಸಪೋರ್ಟ್ ಕೊಡ್ತೀನಿ ಅಂತ ನಿಂತ್ಕೊಂಡು ಅವ್ರ ಕಡೆಯಿಂದ ಒಂದು ಸಹಾಯ ಮಾಡಿದ್ರು ಸರ್.
ಬನ್ನಿ ಗುರುಗಳೇ, ಬನ್ನಿ. ಹಾ ಹಾ ಅದ್ಭುತ, ಒಳ್ಳೇದಲ್ಲಿ. ನಾಗೇಂದ್ರಣ್ಣವ್ರು ಏನಾರು ಹೇಳ್ತೀರಾ?
ಅಣ್ಣ ಏನಿಲ್ಲ, ನಾಗೇಂದ್ರ ಅವ್ರಿಗೆ ಆಯಸ್ಸು ಆರೋಗ್ಯ ಕೊಡ್ಲಿ ಮಹದೇಶ್ವರ.
ಹಾ ಹಾ
ನಮ್ಮ ಗ್ರಾಮದ ಜನತೆಗೆ, ನಮ್ಮ ಬಂದಿರತಕ್ಕಂಥ ಜನತೆಗೆ ಒಳ್ಳೆ ಒಂದು ಆಯಸ್ಸು ಆರೋಗ್ಯ ಕೊಡ್ಲಿ, ಸೌಭಾಗ್ಯ ಕೊಡ್ಲಿ ಅಂತ ಇಷ್ಟ ಇಷ್ಟು ಹೇಳೋಕೆ ಇಷ್ಟಪಡ್ತೀವಿ ಸರ್.
ಒಳ್ಳೇದಲ್ಲಿ. ಹಾ ಅಯ್ಯೋ ಅದ್ಭುತ ಅಣ್ಣ. ನಿಮ್ಮ ನೋಡಿ, ನಿಮ್ಮಂಥವ್ರು ಒಂದು ನಾಲ್ಕು ಜನ ನಮ್ಮ ಮಹದೇಶ್ವರನ ಸನ್ನಿಧಿಗೆ ಬರ್ತಕ್ಕಂಥ ಒಂದಷ್ಟು ನೋಡಿ ಈ ತರ ಈ ತರ ಜನರಿಗೆ ಈ ತರ ಉಪಕಾರಗಳನ್ನು ಮಾಡ್ಬಿಟ್ರೆ ಆಹಾ, ಅದರ ಒಂದು ಆನಂದವೇ ಬೇರೆ.
ಆಮೇಲೆ ಸರ್, ಆಮೇಲೆ ಕೇಳ್ಕೊಳ್ಳೋದು ಏನು ಅಂತಂದ್ರೆ, ನಮ್ಮ ಜನಗಳೆಲ್ಲ ಬರ್ತಾ ಇದೀವಿ, ನಾವು ಮಾದಪ್ಪನಿಗೆ ತುಪ್ಪ ಮತ್ತೆ ಇದನ್ನ ಅಭಿಷೇಕ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಎಲ್ಲರಿಂದ ನಮ್ಮ ಮಹದೇಶ್ವರ ಬೆಟ್ಟದ ಆಡಳಿತ ಮಂಡಳಿಯವ್ರಿಗೆ ನಾನು ಒಂದು ಮನವಿ ಮಾಡ್ತೀನಿ ಸರ್.
ಹೇಳಿ ಗುರುಗಳೇ. ಹಾ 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 ಮನವಿ. ಆಯ್ತು ಆಯ್ತಣ್ಣ, ಅದ್ಭುತ. ಹೇಳಿ ಅಣ್ಣ, ಹೇಳಿ ಗುರುಗಳೇ.
ಮುಂದೆ ಬರುವಂಥ ಜನ ಇದೇ ಥರ ಮಾಡಬೇಕು ಅಂತ ನಾನು ಮಲೆ ಮಹದೇಶ್ವರಿಗೆ ಕೇಳ್ಕೊತಾ ಇದ್ದೀನಿ.
ಹಾ ಈ ಮುಂದೆ ಬರೋರು ಇದೇ ತರ ಹಾ ಅಂತ ಮಾತಾಡಿದ್ರಿ, ಬಳಸಬಾರ್ದು.
ಇದೇ ಥರ ಇದೇ ಥರ ಬರಬೇಕು, ಹಾಂ, ಇದೇ ಥರ ತರಬೇಕು. ಯಾರೇ ಆಗಲಿ ಪ್ಲಾಸ್ಟಿಕ್ ಬಳಸಬಾರ್ದು ಬಳಸಬಾರ್ದು ಪ್ಲಾಸ್ಟಿಕ್ ಡೇಂಜರ್ ಅಷ್ಟು.
ಅದ್ಭುತ ಅದ್ಭುತ. ಹ್ಮ್ ಹಾ ಹಾ ಹೇಳಿ ಗುರುಗಳೇ.
ಬಂಧುಗಳೇ, ಎಲ್ಲ ಬರುವಂಥ ಭಕ್ತಾದಿಗಳು ಇದೇ ಲೋಟ ಇದೇ ತಟ್ಟೆ ಬಳಸಿ ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಯಾತಕ್ಕೆ ಅಂತಂದ್ರೆ ಈಗ ಜಾನುವಾರುಗಳು ಪ್ಲಾಸ್ಟಿಕ್ ತಿಂದು ಕರಳಲ್ಲಿ ಸುತ್ತಿ ಸಾವನ್ನಪ್ತಾ ಇದ್ದಾವೆ.
ಹೌದು ಹೌದು,
ಅದಕ್ಕೋಸ್ಕರ ನೀವು ಜಾನುವಾರುಗಳಿಗೋಸ್ಕರ ನೀವು ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಕಂಪ್ಲೀಟ್ ಆಗಿ ನಿಷೇಧ ಮಾಡಬೇಕು. ಬನ್ನಿ ಬನ್ನಿ ಯಜಮಾನ್ರೆ, ಮಾತಾಡಿ. ಯಾಕಂದ್ರೆ ನೀವು ಮಾಡಿರ್ತಕ್ಕಂಥದ್ದು ಜನ ಮೆಚ್ಚುವಂತ ಕಾರ್ಯ, ಸೊ ನಮ್ಮ ಪ್ರಕೃತಿ ಮೆಚ್ಚುವಂತ ಕಾರ್ಯ. ಹಾ ಹೇಳಿ ಯಜಮಾನ್ರೆ.
ಆ ಸದ್ಗುರು ಕೃಪೆಯಿಂದ ಇವತ್ತು ಈ ಕಾರ್ಯಕ್ರಮವ ನಮ್ಮ ಕಟ್ಟೆದೊಡ್ಡಿಯ ಜನತೆ ಮೆಚ್ಕೊಂಬಂಥ ಕಾರ್ಯಕ್ರಮ ಮಾಡಿದ್ದಾರೆ.
ಹಾ ಹಾ ಹಾ
ಇವನಿಗೆ ಇವನಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಸರ್ವರನ್ನು ಬೇಡ್ಕೊತೀನಿ.
ಅದ್ಭುತ ಗುರುಗಳೇ. ಹಾ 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 ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ ಗುರುಗಳೇ.
ಶರಣ ಶರಣ.
ಎಷ್ಟೋ ಅದ್ಭುತವಾದ ಮಾತುಗಳನ್ನ ಆಡಿದ್ರು ನೋಡ್ರಿ. ನಮ್ಮ ಏನೋ ಈ ಒಂದು ಕಟ್ಟೆ ದೊಡ್ಡಿ ಗ್ರಾಮಸ್ಥರು, ನಮ್ಮ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕಿನ ಆ ಕಟ್ಟೆದೊಡ್ಡಿ ಗ್ರಾಮಸ್ಥರ ಈ ಒಂದು ಪುಣ್ಯದ ಕಾರ್ಯಕ್ಕೆ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ರಪ್ಪ. ಸೊ ನೋಡ್ರಿ ಯಾವ ರೀತಿ ಸುಸಜ್ಜಿತವಾದ ವ್ಯವಸ್ಥೆ, ತಟ್ಟೆಗಳು ಇಟ್ಕೊಂಡಿದ್ದಾರೆ, ಲೋಟಗಳು ಇಟ್ಕೊಂಡಿದ್ದಾರೆ. ಇದರಿಂದ ಆರೋಗ್ಯವೂ ಸಹ ಸಮೃದ್ಧಿ ಆಗುತ್ತೆ. ಪ್ಲಾಸ್ಟಿಕ್ಕು, ಕ್ಯಾನ್ಸರು, ಇನ್ನಿತರ ರೋಗ ಕಾಯಿಲೆಗಳು ಅದು ಇದು ದರಿದ್ರ ಏನು ಬರಬಾರ್ದೆಲ್ಲ ತಂದು ಬಿಡ್ತದೆ. ಆದ್ರೆ ಇದಿದೆ ನೋಡಿ, ಇದು ಆರೋಗ್ಯದ ದೃಷ್ಟಿಯಿಂದ ಸೊ ಆರೋಗ್ಯವನ್ನು ಕಾಯ್ದುಕೊಳ್ತದೆ, ಹಾಗೆ ಪರಿಸರ ಸಂರಕ್ಷಣೆಯನ್ನು ಸಹ ಕಾಪಾಡುತ್ತೆ ಅಂತ ಹೇಳ್ತಾ ಈ ಒಂದು ಮಂಡ್ಯ ಜಿಲ್ಲೆಯ ಜನತೆಯ ಈ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಗುರುತಿಸಿ ಈ ಒಂದು ವಿಡಿಯೋನ ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಹಾಗೂ ಪರಿಸರ ಪ್ರೇಮಿಗಳಿಗೆ ಹಾಗೂ ಅರಣ್ಯ ಇಲಾಖೆಯವ್ರಿಗೆ ಎಲ್ರಿಗೂ ಅಷ್ಟೇ ನಮ್ಮ ಮಹದೇಶ್ವರನ ಭಕ್ತಾದಿಗಳ ಈ ಒಂದು ಕಾರ್ಯಕ್ರಮ ಯಾವ ರೀತಿ ಇದೆ ಅಂತ ನೋಡಿ ತಾವು ವೀಕ್ಷಣೆಯನ್ನ ಮಾಡಬಹುದು. ನೋಡಿ ಯಾವ ರೀತಿ ಒಂದು ಪ್ರಸಾದದ ವ್ಯವಸ್ಥೆಗಳನ್ನ.
ಉಗೇ ಮಾತ್ಮಯ್ಯ, ಉಗೇ ಮೈಕಾರ, ಉಗೇ ಮಾದೇಶ್ವರ, ಅನ್ನಪೂರ್ಣೇಶ್ವರಿ ಪಾದಕ್ಕೊಂದ್ಸಲ ಉಗೇನೆ, ಮಲವಡಿ ಪಾದಕ್ಕೊಂದ್ಸಲ ಉಗೇನೆ, ಮಲವಡಿ ಪಾದಕ್ಕೊಂದ್ಸಲ ಉಗೇನೆ, ಗುರುಗಂಜಿ ಮಲವಡಿ ಪಾದಕ್ಕೊಂದ್ಸಲ ಉಗೇನೆ, ಎಪ್ಪತ್ತೇಳು ಮಲವಡಿ ಪಾದಕ್ಕೊಂದ್ಸಲ ಉಗೇನೆ, ಉಗೇ ಮೈಕಾರ, ಉಗೇ ಮಾದೇಶ್ವರ, ನಾಲ್ಕು ಮಲವಡಿ ಪಾದಕ್ಕೊಂದ್ಸಲ ಉಗೇನೆ, ಏಳು ಮಲವಡಿ ಪಾದಕ್ಕೊಂದ್ಸಲ ಉಗೇನೆ, ಉಗೇ ಮೈಕಾರ, ಉಗೇ ಮಾದೇಶ್ವರ, ನಮ್ಮ ಅಪ್ಪಾಜಿ ತಾಯಿ ಹುಟ್ಟಿದ ನಮ್ಮ ಪಾದಕ್ಕೊಂದ್ಸಲ ಉಗೇನೆ, ಉಗೇ ಮೈಕಾರ, ಉಗೇ ಮಾದಪ್ಪ, ಉಗೇ ಮೈಕಾರ, ನಮ್ಮ ಅಪ್ಪಾಜಿ ತಾಯಿ ಹುಟ್ಟಿದ ನಮ್ಮ ಪಾದಕ್ಕೊಂದ್ಸಲ ಉಗೇನೆ, ಶ್ರೀಶೈಲ ವ್ಯಾಕರಣ ಸೋಮ ಪಾದಕ್ಕೊಂದ್ಸಲ ಉಗೇನೆ, ಶ್ರೀಶೈಲ ಜ್ಞಾನಾನಂದ ಸೋಮ ಪಾದಕ್ಕೊಂದ್ಸಲ ಉಗೇನೆ, ಪುತ್ತೂರು ಮಠ ಶಿವರುದ್ರ ಸೋಮ ಪಾದಕ್ಕೊಂದ್ಸಲ ಉಗೇನೆ, ಮದವಾಡ ಮಠ ಬ್ರಹ್ಮಿಕ ಸೋಮ ಪಾದಕ್ಕೊಂದ್ಸಲ ಉಗೇನೆ, ಕುಂತೂರು ಮಠ ಬ್ರಹ್ಮ ಸ್ವಾಮಿ ಪಾದಕ್ಕೊಂದ್ಸಲ ಉಗೇನೆ, ಸಾಲೂರು ಮಠ ಮಾಧವ ಸ್ವಾಮಿ ಪಾದಕ್ಕೊಂದ್ಸಲ ಉಗೇನೆ, ಸಿಂಗಾಲೂರು ಕಲ್ಯಾಣ ಬಸಪ್ಪ ಪಾದಕ್ಕೊಂದ್ಸಲ ಉಗೇನೆ, ಆಲಂಬಡಿ ಬಸಪ್ಪ ಪಾದಕ್ಕೊಂದ್ಸಲ ಉಗೇನೆ, ಚಂಡಿ ಬಸಪ್ಪ ಪಾದಕ್ಕೊಂದ್ಸಲ ಉಗೇನೆ, ಉಗೇ ಮೈಕಾರ, ಉಗೇ ಮೈಕಾರ, ಜಯ ಮಾದಪ್ಪ, ಜಯ ಮಾದೇಶ್ವರ, ಜಯ ಮಾತ್ಮನ್ಯ, ಜಯ ಮಾದಪ್ಪ, ಜಯ ಮೈಕಾರ, ಜಯ ಮಾದಪ್ಪ, ಜಯ ಮೈಕಾರ.
ಹ್ಮ್ ನೋಡಿ ಯಾವ ರೀತಿ ಒಂದು ತಟ್ಟೆ ಮತ್ತು ಲೋಟಗಳನ್ನ ಬಳಕೆ ಮಾಡಿ ಯಾವ ರೀತಿ ಒಂದು ಪ್ರಸಾದದ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ. ಸೊ ಇದರಿಂದ ನಮ್ಮ ಪರಿಸರಕ್ಕೆ ಯಾವುದೇ ತರಹದ ಹಾನಿಯಾಗಲ್ಲ. ಸೊ ಈ ತರಹದ ಒಂದು ಕಾರ್ಯಕ್ರಮವನ್ನ ಪ್ರತಿಯೊಬ್ಬ ಪ್ರತಿಯೊಬ್ಬ ಮಲೆ ಮಹದೇಶ್ವರನ ಭಕ್ತಾದಿಗಳು ಇದೇ ತರಹ ಒಂದು ಪಾದಯಾತ್ರೆಯ ಒಂದು ಪೂಜಾ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡಿ ಅಂತ ಈ ಸಂದೇಶವನ್ನ ನೀಡ್ತಾ ಇದ್ದೀನಿ ಬಂಧುಗಳೇ.
ಯಾಕೆ ಉಳಿ ಇಡ್ತಿಲ್ಲ ಅದಕ್ಕೆ.
ಸೊ ನೋಡಿ, ಈ ರೀತಿ ಆ, ಏನು ನಮ್ಮ ಕಟ್ಟೆದೊಡ್ಡಿ ಕಟ್ಟೆದೊಡ್ಡಿ ಗ್ರಾಮಸ್ಥರು ಒಂದು ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಂಡಿರ್ತಾರೆ. ಇಲ್ಲಿ ಒಂದು ಬಹಳ ಒಂದು ಬೇಸರದ ವಿಚಾರ ಏನಪ್ಪಾ ಅಂದ್ರೆ, ನೋಡಿ, ಈ ಒಂದು ರಸ್ತೆ ಬದಿನಲ್ಲಿ ಕೂತ್ಕೊಂಡು ಪ್ರಸಾದ ಸೇವನೆ ಮಾಡ್ತಾ ಇದ್ದಾರೆ. ಸೊ ಮುಂದಿನ ದಿವಸ ಈ ರೀತಿಯ ಆ, ಒಂದು ಸಮಸ್ಯೆಗಳನ್ನ ಮಲೆಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳು ಆ, ಏನು ಈ ತರ ಒಂದು ಸಮಸ್ಯೆಗಳನ್ನ ಎದುರಿಸಬಾರ್ದು ಅಂತ ಈ ಸಂದೇಶದ ಮೂಲಕ ಒಂದು ಮನವಿ ಮಾಡ್ತೀನಿ. ದಯವಿಟ್ಟು ಏನೋ ನಮ್ಮ ಹನೂರು ಮತ್ತು ಕೌದಳ್ಳಿ ಮತ್ತು ವಡಕೆಹಳ್ಳ ಈ ಭಾಗವಾಗಿ ಆ, ಮಲೆಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳಿಗೆ ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ವಿಶ್ರಾಂತಿ ತಾಣಗಳು ಮತ್ತು ಏನು ಈ ಅವ್ರದ್ದೊಂದು ಊಟೋಪಚಾರಕ್ಕೆ ಒಂದು ಸೂಕ್ತ ಒಂದು ಕೇಂದ್ರವನ್ನು ನಿರ್ಮಿಸಿಕೊಟ್ಟಲ್ಲಿ ಆ, ತುಂಬಾ ತುಂಬಾನೇ ಅನುಕೂಲವಾಗುತ್ತೆ ಅಂತ ಈ ಒಂದು ಸಂದೇಶವನ್ನ ನೀಡ್ತಾ ಇದ್ದೀನಿ. ಯಾಕಂದ್ರೆ ಲಕ್ಷಾಂತರ ಜನ ಪಾದಯಾತ್ರೆ ಭಕ್ತಾದಿಗಳು ಆಗಮಿಸುವ ನಿಟ್ಟಿನಲ್ಲಿ ಸೊ ಏನ್ ನೋಡ್ರಿ, ರಸ್ತೆ ಬದಿನಲ್ಲಿ ಏನಾದ್ರು ವಾಹನಗಳು ಬಂದ್ಬಿಟ್ರೆ ಕಷ್ಟ ಆಗತ್ತೆ. ಸೊ ಏನು ಮಾಡೋಕ್ಕಲ್ಲ, ವಿಧಿ ಇಲ್ಲ. ನೋಡಿ, ಇಲ್ಲೆಲ್ಲ ಬಿಸಿಲು, ಅದರಿಂದ ಈ ಮರದ ನೆರಳನ್ನ ಒಂದು ಸದುಪಯೋಗನ ಪಡೆದು ಸೊ ಈ ರೀತಿ ಒಂದು ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಂಡಿರ್ತಾರೆ. ಸೊ ಮುಂದಿನ ದಿವಸ ಪಾದಯಾತ್ರೆ ಭಕ್ತಾದಿಗಳಿಗೆ ಒಂದು ಸೂಕ್ತ ಸೂಕ್ತ ವ್ಯವಸ್ಥೆಗಳನ್ನ ಕಲ್ಪಿಸಿಕೊಡಿ ಅಂತ ಒಂದು ಮನವಿ ಹಾಕೊಳ್ತೀನಿ.